ನಮಸ್ಕಾರ. ಡಾಕ್ಟರ್ ಮಲ್ಲಿಕಾ ಘಂಟಿಯವರು ನಮ್ಮ ಸ್ತ್ರೀವಾದಿ ಸಾಹಿತಿಗಳಲ್ಲಿ ಬಹಳ ಪ್ರಮುಖವಾದ ಹೆಸರು ಮತ್ತು ಅಕಾಡೆಮಿಕ್ ವಲಯದಲ್ಲಿ ಕೂಡ. ಅವರ ಬಗ್ಗೆ ತಿರು ಶ್ರೀಧರ ಅವರ ಒಂದು ಮಾಹಿತಿಯನ್ನು ನಾನು ಓದ್ಬಿಡ್ತೀನಿ ಮೊದಲು. ಡಾಕ್ಟರ್ ಮಲ್ಲಿಕಾ ಘಂಟಿ ಸಾಹಿತಿಗಳಾಗಿ, ಪ್ರಾಧ್ಯಾಪಕರಾಗಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಮತ್ತು ಸ್ತ್ರೀಪರ ಹೋರಾಟಗಾರ್ತಿಯಾಗಿ ಹೆಸರಾಗಿದ್ದಾರೆ. ಮಲ್ಲಿಕಾ ಘಂಟಿಯವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರ, ನನಗಿಂತ ತುಂಬ ಚಿಕ್ಕವರು, ಏಪ್ರಿಲ್ ಹದಿನೇಳರಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಅಗಸಬಾಳು ಎಂಬಲ್ಲಿ ಜನಿಸಿದರು. ತಂದೆ ಶಂಕರಪ್ಪ, ತಾಯಿ ಪಾರ್ವತಿಬಾಯಿ. ಮಲ್ಲಿಕಾ ಅವರ ಪ್ರಾಥಮಿಕ ವಿದ್ಯಾಭ್ಯಾಸ ಹಂಗರಗಿ ಗ್ರಾಮ ಮತ್ತು ಬಾದಾಮಿಯಲ್ಲಿ ನಡೆಯಿತು. ಮುಂದೆ ಬಾಗಲಕೋಟೆ, ಜಮಖಂಡಿಗಳಲ್ಲಿ ಓದಿ ಧಾರವಾಡ ವಿಶ್ವವಿದ್ಯಾಲಯದಿಂದ ಬಿ ಎ ಮತ್ತು ಎಂ ಎ ಪದವಿ ಪಡೆದರು. ಜೊತೆಗೆ ಕನ್ನಡದಲ್ಲಿ ಮಹಿಳಾ ಕಥಾ ಸಾಹಿತ್ಯ ಕುರಿತು ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿ ಗಳಿಸಿದರು. ಮಲ್ಲಿಕಾ ಘಂಟಿಯವರಿಗೆ ಓದಿನ ಜೊತೆಗೆ ಸಾಹಿತ್ಯ ರಚನೆಯ ಹವ್ಯಾಸವು ಜೊತೆಗೂಡಿತ್ತು. ವಿದ್ಯಾರ್ಥಿನಿಯಾಗಿದ್ದಾಗಲೇ ಅವರ ಕವನಗಳು ಪ್ರಕಟಗೊಂಡವು. ಪದವಿ ನಡೆದ ಪದವಿ ಪಡೆದ ನಂತರ ಉದ್ಯೋಗಕ್ಕಾಗಿ ಸೇರಿದ್ದು ಕೆರೂರು ಎಂ ಎಚ್ ಎಂ ಕಿರಿಯ ಮಹಾವಿದ್ಯಾಲಯದಲ್ಲಿ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಸಾವಿರದ ಒಂಬೈನೂರ ಎಂಬತ್ತೇಳರವರೆಗೆ ಉಪನ್ಯಾಸಕಿಯಾಗಿ, ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೆ ಗುಲಬರ್ಗಾದ ವಿಶ್ವವಿದ್ಯಾಲಯದ ಕಾಲೇಜಿನಲ್ಲಿ ಪ್ರಾಧ್ಯಾಪಕಿಯಾಗಿ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸ್ನಾತಕೋತ್ತರ ಕೇಂದ್ರ ಸಂಡೂರಿನಲ್ಲಿ ಪ್ರಾಧ್ಯಾಪಕಿಯಾಗಿ ಸೇವೆ ಸಲ್ಲಿಸಿದರು. ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಸ್ನಾತಕೋತ್ತರ ಕೇಂದ್ರ ನಂದಿಹಳ್ಳಿಗಳಲ್ಲಿ ಪ್ರಾಧ್ಯಾಪಕಿಯಾಗಿ ಸುದೀರ್ಘ ಸೇವೆ ಸಲ್ಲಿಸಿದ ಇವರು ಡೀನ್ ಆಗಿ ಕುವೆಂಪು ವಿಶ್ವವಿದ್ಯಾನಿಲಯದ ಕುಲಸಚಿವರಾಗಿ ಆಡಳಿತ ಅನುಭವವನ್ನು ಗಳಿಸಿದರು. ಕನ್ನಡ ವಿಶ್ವವಿದ್ಯಾನಿಲಯ ಹಂಪಿಯ ಕುಲಪತಿಗಳಾಗಿ ಎರಡು ಸಾವಿರದ ಹದಿನೈದರಲ್ಲಿ ಅಧಿಕಾರ ವಹಿಸಿಕೊಂಡ ಇವರು ಮುಂದೆ ಎರಡನೆಯ ಅವಧಿಗೆ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಮಲ್ಲಿಕಾ ಘಂಟಿಯವರ ಬರಹಗಳಲ್ಲಿ ತುಳಿಯದಿರಿ ನನ್ನ, ಈ ಹೆಣ್ಣುಗಳೇ ಹೀಗೆ, ರೊಟ್ಟಿ ಮತ್ತು ಹುಡುಗಿ, ಬೆಲ್ಲದಚ್ಚು ಮತ್ತು ಇರುವೆ ದಂಡು ಇವು ಕವನ ಸಂಕಲನಗಳು. ಚಾಜ ಮತ್ತು ಒಂದು ಬಾವಿಯ ಸುತ್ತ ಎಂಬ ನಾಟಕಗಳು. ಅಹಲ್ಯಾಬಾಯಿ ಹೋಳ್ಕರ್, ಇಟಗಿ ಭೀಮಾಂಬಿಕೆ, ಸಂಗೊಳ್ಳಿ ರಾಯಣ್ಣ ಇವು ಜೀವನ ಚರಿತ್ರೆಗಳು. ಕನ್ನಡ ಕತೆಗಾರ್ತಿಯರು, ತನು ಕರಗದವರಲ್ಲಿ, ಧರಣಿಯ ಮೇಲೊಂದು, ಭುವನಕ್ಕೆ ಬೆಲೆಯಿಲ್ಲ, ಒಳಗೆ ಸತ್ತು ಹೊರಗೆ ಮುಂತಾದವು ವಿಮರ್ಶಾ ಸಂಕಲನಗಳು. ಹಲವು ಕೃತಿಗಳನ್ನು ಸಂಪಾದಿಸಿದ ಇವರು ಸ್ತ್ರೀನಿಷ್ಠ ವಿಮರ್ಶಕೆಯಾಗಿಯೂ ಪ್ರಸಿದ್ಧರಾಗಿದ್ದಾರೆ. ಡಾಕ್ಟರ್ ಮಲ್ಲಿಕಾ ಘಂಟಿಯವರಿಗೆ ಮಾಣಿಕಬಾಯಿ ಪ್ರಶಸ್ತಿ, ತನು ಕರಗದವರಲ್ಲಿ ಕೃತಿಗೆ ಮಾತೋಶ್ರೀ ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರಶಸ್ತಿ ಮತ್ತು ಕಾವ್ಯಾನಂದ ಪ್ರಶಸ್ತಿ.
ಸುಧಾಮೂರ್ತಿ ಪ್ರಶಸ್ತಿ, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ರಾಜ್ಯೋತ್ಸವ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಿಂಧೂರ ದತ್ತಿನಿಧಿ ಪ್ರಶಸ್ತಿ, ರೊಟ್ಟಿ ಮತ್ತು ಹುಡುಗಿ ಕೃತಿಗೆ ಲಿಂಗರಾಜ ಪ್ರಶಸ್ತಿ, ಈ ಹೆಣ್ಣುಗಳೇ ಹೀಗೆ ಕೃತಿಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಪ್ರಶಸ್ತಿ, ಕೆ ಎಸ್ ನರಸಿಂಹಸ್ವಾಮಿ ಕಾವ್ಯ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ರಾಷ್ಟ್ರೀಯ ಸಮ್ಮೇಳನದ ಸರ್ವಾಧ್ಯಕ್ಷತೆ ಮುಂತಾದ ಅನೇಕ ಗೌರವಗಳು ಸಂದಿವೆ. ಮತ್ತು ನಾನು ಗೂಗಲಲ್ಲಿ ಮತ್ತು ಇದೇ ಈ ವಿಷಯನೇ ಇದೆ, ಅದರಿಂದ ಅದನ್ನು ಬಿಟ್ಟು ನಾನು ಬೇರೆ ವಿಷಯ ಹೇಳೋಣ ಅಂತ ಹೊರಟೆ. ಅವರಿಗೆ ಒಂದು ತನು ಕರಗದವರಲ್ಲಿ ಅನ್ನೋ ಕೃತಿ ಇದೆಯಲ್ಲ, ಅದಕ್ಕೆ ಅವರಿಗೆ ಸಿದ್ದಯ್ಯ ಪುರಾಣಿಕ ಪ್ರಶಸ್ತಿ, ಅದೇ ಕಾವ್ಯಾನಂದ ಪ್ರಶಸ್ತಿ ಬಂತು. ಅದು ನನ್ನ ಪುಸ್ತಕದ ಜೊತೆ ಹಂಚಿಕೊಂಡ ಪ್ರಶಸ್ತಿ. ನನ್ನ ಸ್ತ್ರೀವಾದದ ಪ್ರಸ್ತುತತೆ ಅನ್ನುವ ಕೃತಿಗೆ ಆ ಕಾವ್ಯಾನಂದ ಪ್ರಶಸ್ತಿಯ ಒಟ್ಟು ಮೊತ್ತ ಇಪ್ಪತ್ತು ಸಾವಿರ. ಇಬ್ಬರು ಹಂಚ್ಕೊಂಡಿದ್ರಿಂದ ಅವ್ರಿಗೆ ಹತ್ತು ಸಾವಿರ, ನನಗೆ ಹತ್ತು ಸಾವಿರ. ನನಗೆ ನನ್ನ ಜೀವಮಾನದ ಅತ್ಯಂತ ಪ್ರತಿಷ್ಠಿತ ಮತ್ತು ಲಾಭದಾಯಕ ಪ್ರಶಸ್ತಿ ಅಂದರೆ ಅದು ಮತ್ತು ಅದೊಂದೇ ನನಗೆ. ಅವ್ರಿಗೆ ಅದೊಂದೇ ಕೃತಿಗೆ ಮೂರು ಪ್ರಶಸ್ತಿ ಬಂದಿದೆ ಆಗಲೇ. ಅವ್ರ ಜೊತೆ ಹಂಚ್ಕೊಂಡಿದ್ದೀನಿ ಅದನ್ನು ನಾನು ಅಂತ ಕೇಳಿದಾಗ, ತೀರಾ ಪ್ರಾರಂಭದಲ್ಲಿ ದ್ರೌಪದಿ ಕಾದಂಬರಿಯ ನಂತರವೇ ಬಂದಂಥ ಪ್ರಶಸ್ತಿ ಇದು. ವಾಸ್ತವವಾಗಿ ಬೇಳೂರು ಬೇಳೂರು ರಾಮಮೂರ್ತಿ ಅಥವಾ ಬೇಳೂರು ಕೃಷ್ಣಮೂರ್ತಿ ಅಂತ ಕಾಣುತ್ತೆ, ಅವ್ರು ಫೋನ್ ಮಾಡಿದ್ರು, ನಿಮಗೆ ಕಾವ್ಯಾನಂದ ಪ್ರಶಸ್ತಿ ಬಂದಿದೆ ಅಂತ. ಭಾನುವಾರ, ಸೋಮವಾರ ಪ್ರಶಸ್ತಿ ಪ್ರದಾನ. ನಾನು ಯಾವ ಕೃ ಯಾವ ಪುಸ್ತಕಕ್ಕೆ ಅಂತ ಕೇಳಿದೆ. ಯಾಕೆ ಅಂತಂದರೆ ನಮ್ಮ ಕಾಲೇಜಲ್ಲಿ ಒಂದು ದೊಡ್ಡ ಗಲಾಟೆ ಹೋಗ್ಬಿಟ್ಟಿತ್ತು, ಪಿ ಯು ಬೇರೆ ಡಿಗ್ರಿ ಬೇರೆ ಅಂತ ಸರ್ಕಾರದ ಒಂದು ಆಟ ತುಂಬ ದಿವಸ ವರ್ಷ ನಡೀತು. ತಲೆ ಅಲ್ಲೋಲ ಕಲ್ಲೋಲಾಗಿತ್ತು. ಅವಾಗ ಬಂದು ಒಂದು ವರ ವರದ ಥರ ಇದು ಬಂದಿದ್ದು. ನೀವು ಕೊಟ್ಟಿದ್ದೀರಾ ನಿಮಗೆ ಗೊತ್ತಿಲ್ವಾ ಅಂತ ಅವ್ರು ಕೇಳಲಿಲ್ಲ, ನಿಮ್ಮ ಸ್ತ್ರೀವಾದದ ಪ್ರಸ್ತುತತೆ ಅನ್ನೋ ಪುಸ್ತಕಕ್ಕೆ ಬಂದಿದೆ ಅಂತ. ಓ ಅಂದೆ. ಆಮೇಲೆ ನನಗೆ ಒಂದು ಗೊತ್ತಾಯಿತು, ನನ್ನ ದಾರಿ ಇನ್ನು ಮುಂದೆ ಇದು. ಏಕೆಂದರೆ ಪಾಠ ಮಾಡ್ತೀನಿ ಪಾಠ ಮಾಡ್ತೀನಿ ಡಿಗ್ರಿಗೆ ಪಾಠ ಮಾಡ್ತೀನಿ, ತುಂಬ ವಿಷಯ ಹೇಳ್ತೀನಿ ಅನ್ನೋದಕ್ಕೆ ಸರ್ಕಾರದಿಂದ ಮತ್ತು ಆಡಳಿತದ ಕಡೆಯಿಂದ ಅನೇಕ ತೊಂದರೆಗಳಿವೆ. ಪ್ರತಿಭಾವಂತರಿಗೆ ನೂರೆಂಟು ತೊಂದರೆ, ಕೆಲಸ ಮಾಡ್ತೀನಿ ಅನ್ನೋರು ನೂರೆಂಟು ತೊಂದರೆ. ಈ ದೇಶದ ಹಣೆ ಬರಹ ಎಲ್ಲರಿಗೂ ಗೊತ್ತಿರೋದೆ. ಆದ್ದರಿಂದ ಇನ್ನು ಮುಂದೆ ಇದು ನನ್ನ ದಾರಿ ಅಂತ ತೋರಿಸಿಕೊಟ್ಟದ್ದು ಇದು. ಇದಕ್ಕೆ ಮುಂಚೆ ನನಗೆ ದ್ರೌಪದಿಗೆ ಬಂದಿತ್ತು ಪ್ರಶಸ್ತಿ, ಆದರೆ ಅವಾಗ ಹಾಗೆ ಅನ್ನಿಸಿರಲಿಲ್ಲ. ಇದು ಬಂದಾಗ ನನಗೆ ಹಾಗೆ ಅನ್ನಿಸ್ತು. ಅದಕ್ಕೆ ಸಿದ್ದಾಯ ಪುರಾಣಿಕರ ತ್ರಿಭುವನ ಮಲ್ಲ ಪುಸ್ತಕವನ್ನು ನಾನು ಪಾಠ ಮಾಡಿದ್ದೆ, ಅದು ನೆನಪಾಯ್ತು ನನಗೆ. ಅದನ್ನು ಮತ್ತೆ ಇವರು ಸಾಹಿತ್ಯ ಸಮ್ಮೇಳನದಲ್ಲಿ ಸಿಕ್ಕರು, ಈ ಪ್ರಶಸ್ತಿಗೂ ಮುಂಚೆ ಅಂತ ಕಾಣುತ್ತೆ. ಅವಾಗೇನು ಕೇಳಿದ್ರು ಅವರು ನನ್ನ ಹತ್ರ ಬಂದ್ಬಿಟ್ಟು ಅಂದರು, ನೀವೇನಾ ಪ್ರಭಾವತಿ ಅಂದರು. ಹೌದು ಮೇಡಮ್ ಅಂತ. ಅವ್ರಿಗೆ ಮಲ್ಲಿಕಾ ಘಂಟಿ ನಂಗೆ ಗೊತ್ತಿತ್ತು, ಯಾಕೆಂದರೆ ಸೆಮಿನಾರಲ್ಲಿ ಅವ್ರು ನೋಡಿದ್ದೆ ನಾನು. ಅಲ್ಲ ರೀ, ನೀವು ನೋಡೋಕ್ಕಿಷ್ಟು ಸೌಮ್ಯವಾಗಿದ್ದೀರಾ, ಅದು ಹೇಗೆ ನೀವು ದ್ರೌಪದಿ ಅಂತ ಪಾತ್ರ ಬರೆದ್ರಿ ಅಂತ ಕೇಳಿದರು. ನನಗೆ ಮೊದಲ ಮೊದಲ ಕೃತಿಗೆ ಇಷ್ಟು ದೊಡ್ಡ ಲೇಖಕಿ ಅಂತ ಇಂಥ ಪ್ರಶಸ್ತಿ ಅಂಥೇಳಿ. ಆಮೇಲೆ ನಾನು ಅವ್ರಿಗೆ ದೊಡ್ಡ ದೊಡ್ಡ ಪತ್ರ ಬರೀತಿದ್ದೆ, ನನಗಿಂತ ನೀವು ವಯಸ್ಸಿನಲ್ಲಿ ಚಿಕ್ಕವರೋ ಏನೋ ಗೊತ್ತಿಲ್ಲ, ನಿಮ್ಮನ್ನು ಅಕ್ಕ ಅಂತ ತಿಳ್ಕೊಳ್ತೀನಿ, ನನಗೆ ಭಾಷಣ ಮಾಡಬೇಕು ಅಂತ ತುಂಬ ಆಸೆ, ಒಂದು ಅವಕಾಶ ಕೊಡಿಸಿ ಅಂತೆಲ್ಲ ಬರೆದಿದ್ದುಂಟು. ಹಾಗಾಗಿ ನಾನು ಇದು ಕನ್ನಡದಲ್ಲಿ ಕೃಷ್ಣ ಕಥೆಗಳು ಅಂತ ಸುರಾನ ಕಾಲೇಜಲ್ಲಿ ಭಾಷಣ ಮಾಡ್ತಾಯಿದ್ದಾಗ ಅವ್ರು ನನ್ನನ್ನೇ ದೀರ್ಘವಾಗಿ ನೋಡ್ತಾಯಿದ್ರು, ಕೆಳಗಡೆ ಕೂತ್ಕೊಂಡು ಹೇಗೆ ಭಾಷಣ ಮಾಡ್ತಾಳೆ ಅಂತ ನೋಡ್ತಿದ್ರು, ಅಥವಾ ಭಾಷಣ ಮಾಡೋಕ್ಕೆ ಅವಕಾಶ ಕೊಡಿಸಿ ಅಂತ ಕೇಳಿದ್ಲಲ್ಲ ಅಂತ ನೋಡ್ತಿದ್ರು ಅಂತ ಅನ್ನಿಸ್ತು. ಮತ್ತು ಮಾಡ ಮೂಡಿ ಫೆಲೋ ಒಂದಷ್ಟು ದಿವಸ ಕೈ ಹಿಡ್ಕೊಂಡು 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 ತಿರುಗ್ತಿದ್ರು, ಇನ್ನೊಂದಷ್ಟು ದಿವಸ ನನ್ನ ಕಡೆ ನೋಡ್ತಾನೇ ಇರಲಿಲ್ಲ. ಅವರೆಲ್ಲ ದೊಡ್ಡವರೆಲ್ಲ ಹಾಗೆ ಅಂತ ನಾನು ಸುಮ್ಮನೆ ಬಿಟ್ಟೆ. ಅದಾಯಿತು. ಈಗ ತನು ಕರಗದವರಲ್ಲಿ ಅಂದರೆ ಏನು ಅಂತ ಅವರ ಪ್ರಬಂಧ ಸಂಕಲನ ಅದು ಅಷ್ಟೇ. ಅದರ ಒಂದು ಪ್ರಬಂಧ ತನು ಕರಗದವರಲ್ಲಿ ಅಕ್ಕಮಹಾದೇವಿಯ ವಚನ ಅದು. ತನು ಕರಗದವರಲ್ಲಿ ಪುಷ್ಪವನ್ನೊಲ್ಲೆಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯ್ಯ ನೀನು, ಹೀಗೆ ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನ್ನೊಲ್ಲೆಯ್ಯ ನೀನು ಹೇಳ್ಕೊಂಡು ಕೊನೆಗೆ ಎನ್ನಲ್ಲಿ ಏನುಂಟೆಂದು ಕರಸ್ಥಲದಲ್ಲಿ ಇಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನ. ಇದನ್ನು ಕಿತ್ತೂರು ಚೆನ್ನಮ್ಮ ಸಿನಿಮಾಗೆ ಅಳವಡಿಸ್ಕೊಂಡಿದ್ದಾರೆ. ಸರೋಜಾದೇವಿ ಮೇಲೆ ತೆಗ್ದಿದ್ದಾರೆ ಇದನ್ನು. ಅವ್ರು ಆಕೆ ಎರಡನೇ ಹೆಂಡತಿ, ಯಾರಿಗೆ ಅವನು ಸರ್ಜಾ, ಚಿ ಕಿತ್ತೂರು ದೊರೆಗೆ ಚನ್ನಮಲ್ಲಿಕಾರ್ಜುನ ಸರ್ಜನ ಏನೋ ಅವನು, ಅವನ ಹೆಂಡತಿ ಅವಳು ಸ ವೀಣೆ ಇಟ್ಕೊಂಡು ಈ ಹಾಡನ್ನು ಹಾಡೋ ಥರ ಅಳವಡಿಸ್ಕೊಂಡಿದ್ದಾರೆ. ಮತ್ತು ಅವ್ರ ಜೊತೆ ಹಂಚ್ಕೊಂಡಿದ್ದಿದೆಯಲ್ಲ ಅದು ಕೂಡ ನನಗೆ ತುಂಬ ಇಷ್ಟ ಆಗಿದ್ದು. ಮತ್ತು ಆ ಸಮಾರಂಭ ಇದೆಯಲ್ಲ, ಪ್ರಶಸ್ತಿ ಪ್ರದಾನ ಸಮಾರಂಭ, ಅಲ್ಲಿ ನನ್ನ ಭಾಷಣವನ್ನು ಮೊದಲ ಬಾರಿಗೆ ಕೇಳಿದೆ ಜೆ ಶಿವರುದ್ರಪ್ಪನವ್ರು ತುಂಬ ಮೆಚ್ಚುಗೆಯಿಂದ ನೋಡ್ತಾ ಕೂತಿದ್ರು. ಅಫ್ಕೋರ್ಸ್ ಅವ್ರು ಸುರಾನ ಕಾಲೇಜಲ್ಲೂ ಅವರು ಕೂತಿದ್ರು. ಇವ್ರು ಇವ್ರು ಹೇಳಿದ್ನಲ್ಲ ಇವ್ರ ಬಗ್ಗೆ ಅಲ್ಲಿ ಆ ಥರ ಇದಿದೆ ಅಂತ ಹೇಳಿ. ಹೀಗಾಗಿ ಇದೊಂದು ತುಂಬ ಮುಖ್ಯವಾದ ಸಂಗತಿ, ಹಂಚ್ಕೊಳ್ಬಹುದಾದ ಸಂಗತಿ ಅಂತ ಅನ್ನಿಸ್ತು. ಇನ್ನು ನಾವು ನಾವೇನಾದರೂ ಗೂಗಲ್ಗೆ ಹೋದರೆ ನೋಡಿ, ಮತ್ತೆ ವಿಕಿಪೀಡಿಯಾದಲ್ಲಿ ಮಲ್ಲಿಕಾ ಘಂಟಿಯವರು ಕನ್ನಡದ ಲೇಖಕಿ, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಂಡೂರು ಕೇಂದ್ರದ ಕನ್ನಡ ವಿಭಾಗದಲ್ಲಿ ಕನ್ನಡ ಪ್ರಾಧ್ಯಾಪಕಿಯಾಗಿದ್ದರು. ಬುಕ್ ಬ್ರಹ್ಮದಲ್ಲೂ ಇದೆ ಅವ್ರ ಬಗ್ಗೆ. ಮುಖಾಮುಖಿ ಕಾರ್ಯಕ್ರಮದಲ್ಲಿ ಮಲ್ಲಿಕಾ ಘಂಟಿಯವರು ತಮ್ಮ ಬದುಕು ಮತ್ತು ಸಾಹಿತ್ಯ ಪಯಣದ ಕುರಿತಾಗಿ ಮಾತನಾಡಿದ್ದಾರೆ. ಬರೀ ಬುಕ್ ಬ್ರಹ್ಮ ಯಾಕೆ, ಇವರು ಮಾತಾಡಿಸಿದ್ರು. ಶುಭೋದಯ ಕರ್ನಾಟಕ. ಇದು ಅವರ ಚಿತ್ರ, ಝೂಮ್ ಆಗ್ತಾಯಿಲ್ಲ. ಈಗಿನ ಚಿತ್ರ, ಮೊದಲು ತುಂಬ ಚೆನ್ನಾಗಿದ್ರು ಮೇಡಮು ಚಿಕ್ಕವರಾಗಿದ್ದಾಗ ನಾನು ನೋಡಿದ್ದೆ ಅವ್ರನ್ನ. ಅದೇ ಅದು ಹಾಗಾಗಿ ಫೋಟೋ ತೋರ್ಸೋಕ್ಕೋಸ್ಕರ ತೆಗೆದೆ. ಇವರು ಅಂಬೇಡ್ಕರ್ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳಿ ಒಂದು ವಿಡಿಯೋ ಇದೆ ನೋಡಿ. ಆ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದಾರೆ, ತುಂಬ ಪ್ರಸಿದ್ಧರು. ವಿಡಿಯೋದಲ್ಲಿ ಮಾತಾಡ್ತಾ ಇದ್ದಾರೆ, ಹತ್ತಿರದಿಂದ ತೋರಿಸಿದ್ರೆ ಹೀಗೆ ಕಾಣ್ಬೋದು ಅಂತ ಅಂದ್ಕೊಳ್ತೀನಿ. ಸಂಕಷ್ಟದಲ್ಲಿದ್ದ ಮಹಿಳೆಯರಿಗೆ ಗ್ಯಾರಂಟಿ ಯೋಜನೆಗಳು ಬಗ್ಗೆ ಕೂಡ ಅವರು ಇಲ್ಲಿ ಮಾತಾಡಿದ್ದಾರೆ. ಮಲ್ಲಿಕಾ ಘಂಟಿ ರವಿಕುಮಾರ್ಗೆ ಕುವೆಂಪು ಪ್ರಶಸ್ತಿ ಪ್ರದಾನ ಅಂತ ಇನ್ನೊಂದು ಇದು. ಕನ್ನಡ ಸಂಪದದಲ್ಲೂ ಕೂಡ ಅವರು ಹೋರಾಟಗಾರ್ತಿಯಾಗಿ ಮಲ್ಲಿಕಾ ಘಂಟಿಯವರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಏಪ್ರಿಲ್ ಹದಿನೇಳರಂದು ಜನಿಸಿದರು ಅಂತ ಹೇಳಿ ಅಲ್ಲಿ ಇನ್ನೊಂದು ಫೋಟೋ ಇದೆ.
ಮತ್ತು ಅಡುಗೆ ಹೆರಿಗೆಗೆ ಹೆಣ್ಣು ಸೀಮಿತವಲ್ಲ ಅಂತ ಹೇಳಿ ಹೇಳಿ ಒಂದು ಕಡೆ ಭಾಷಣ ಮಾಡ್ತಾ ಇದ್ದಾರೆ ಇಲ್ಲಿ. ಆದರೆ ಹೆಣ್ಣಿಗೆ ಮಾತ್ರ ಹೊರಲೋಕವೆಂಬುದೇ ಇಲ್ಲ, ಎಲ್ಲರಿಗೂ ಅಲ್ಲ, ಸುಮಾರು ಮಕ್ಕಳಿಗೆ. ಈ ಹೊರಲೋಕದ ಜ್ಞಾನಕ್ಕಾಗಿ ಗಂಡು ಹೆಣ್ಣೆಂಬ ಭೇದ ಮಾಡಿದ್ದನ್ನು ಪ್ರಶ್ನಿಸುವ ಪ್ರಬುದ್ಧತೆ ಇರಲಿಲ್ಲ ಇತ್ಯಾದಿ ಹೇಳ್ತಾರವರು. ಬರೀ ವಚನ ಸಾಹಿತ್ಯದ ಬಗ್ಗೆ ಮಾತ್ರ ಅಲ್ಲ. ಮಲ್ಲಿಕಾ ಘಂಟಿಗೆ ರಾಷ್ಟ್ರಕವಿ ಕುವೆಂಪು ಪ್ರಶಸ್ತಿ ಬಂದಾಗ ಪ್ರಜಾವಾಣಿ ಬರೆದ ಲೇಖನ. ಕುವೆಂಪು ಕಲಾನಿಕೇತನ ಸಂಸ್ಥೆ ನೀಡುವ ರಾಷ್ಟ್ರಕವಿ ಕುವೆಂಪು ಪ್ರಶಸ್ತಿಗೆ ಲೇಖಕಿ ಮಲ್ಲಿಕಾ ಘಂಟಿ ಆಯ್ಕೆಯಾಗಿದ್ದಾರೆ ಅಂತ ಕೂಡ ಇದೆ ಇಲ್ಲಿ. ಆಮೇಲೆ ಇನ್ನೇನೋ ಒಂದು ಗಲಾಟೆಯಲ್ಲಿ ಸಿಕ್ಕಾಕೊಂಡಿದ್ರಂತೆ. ವಿಶ್ರಾಂತ ಕುಲಪತಿ ಡಾಕ್ಟರ್ ಮಲ್ಲಿಕಾ ಘಂಟಿ ವಿರುದ್ಧ ಎಫ್ ಐ ಆರ್ ಅಂತ ವಿಜಯವಾಣಿ ಹೇಳ್ತಾ ಇದೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಹಿಂದೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕುಲಪತಿಯಾಗಿದ್ದ ಡಾಕ್ಟರ್ ಮಲ್ಲಿಕಾ ಘಂಟಿ ಈ ಥರ ಅದೆಷ್ಟೋ ಕೋಟಿ ರು ಮೊತ್ತದ ಹಂಪಿ ವಿಶ್ವವಿದ್ಯಾಲಯ, ಅಯ್ಯೋ ಅಲ್ಲಿ ಯಾರು ಹೋದರೂ ಗಲಾಟೆ, ಚಂದ್ರಶೇಖರ್ ಕಂಬಾರ ಇದ್ದಾಗಲೂ ಅಲ್ಲಿ ಗಲಾಟೆನೇ. ಹಾಗಾಗಿ ನನಗೆ ನಮಗೆ ಬೇಕಾಗಿದ್ದೇನು ಅಂದರೆ ಸಾಹಿತ್ಯಿಕವಾಗಿ ತುಂಬ ಧೈರ್ಯದ ಹೆಣ್ಮಗಳು ಅಂತ. ಮತ್ತು ಒಂದೆರಡು ಸನ್ನಿವೇಶಗಳು ಅವ್ರನ್ನ ಭೇಟಿ ಮಾಡಿದ್ದು ನೆನಪಿದೆ. ಇದು ಒಂದು ಹೇಳಿದೆ ನಾನು, ಯಾವುದು ನಾನು ಅಲ್ಲಿ ಸಾಹಿತ್ಯ ಸಮ್ಮೇಳನದಲ್ಲಿ. ಆಮೇಲೆ ಇನ್ನೊಂದು ಗೋಷ್ಠಿ ಯಾವುದು ಯಾವ ಊರು ಏನು ಅಂತ ಗೊತ್ತಿಲ್ಲ. ಬೆಳಗಾಗೆದ್ದು ತಲೆಗೆ ಶಾಂಪು ಹಾಕ್ಕೊಂಡು ಸ್ನಾನ ಮಾಡಿ ಕೂದಲನ್ನು ಬಿಚ್ಕೊಂಡು ಎಡಗಡೆಗೆ ಹಾಕ್ಕೊಂಡು ಕಾಟನ್ ಸೀರೆ ಉಟ್ಕೊಂಡು ಕೂತಿದ್ದಾರೆ. ನನಗೆ ಇವ್ರನ್ನೆಲ್ಲ ತುಂಬ ಅಟ್ರ್ಯಾಕ್ಷನ್. ನಾನು ಸ್ತ್ರೀವಾದದ ಕಡೆಗೆ ಆಕರ್ಷಿತಳಾಗ್ತಾ ಇದ್ದ ಕಾಲ. ಅದರ ಇನ್ನೊಂದು ಮುಖ ನನಗೆ ಗೊತ್ತಿರಲಿಲ್ಲ. ಬ್ಲ್ಯಾ ಬ್ಯಾಕ್ ಎಂಥದ್ದು ಬ್ಯಾಕ್ ಸೈಡ್ ಅಂತನೋ ಬ್ಲ್ಯಾಕ್ ಸೈಡ್ ಅಂತನೋ ಹೇಳೋಣ, ಕಪ್ಪು ಮುಖ ಗೊತ್ತಿರಲಿಲ್ಲ. ಕಪ್ಪು ಮುಖ ಅಂದರೆ ಸಂಸಾರದ ಜೊತೆ ಘರ್ಷಣೆ ಅಂತ ಅಷ್ಟೇ, ಇನ್ನೇನಿಲ್ಲ. ಆವಾಗ ನಾನು ಆರಾಧನಾ ಭಾವದಿಂದ ನೋಡ್ತಾಯಿದ್ದೆ. ಆಮೇಲೆ ಒಂದೊಂದು ಸಲ ಬೆಳಗಾಗಿದ್ದು ಎಂಟೂವರೆ ಫೋನ್ ಮಾಡಿಬಿಡ್ತಾಯಿದ್ದೆ ವಿಜಯಮ್ಮ ಅವ್ರಿಗೆ, ಡಾಕ್ಟರ್ ವಿಜಯ ಈಳಾ ವಿಜಯ ಅವ್ರಿಗೆ. ಅವರು, ನೋಡಮ್ಮ ನಾನಿವಾಗ ಅಡುಗೆ ಮಾಡಬೇಕು ಗೊತ್ತಾ, ನಾನು ಅಡುಗೆ ಮಾಡೋದ್ರಲ್ಲಿ ಬಿಸಿ ಇದ್ದೀನಿ, ಅಡುಗೆ ಮಾಡಿ ಮುಗಿಸ್ಬಿಡ್ತೀನಿ, ಆಮೇಲೆ ಹತ್ತು ಗಂಟೆ ಮೇಲೆ ಫೋನ್ ಮಾಡು ಅಂತ ಹೇಳಿದರು. ಹೌದಾ, ಅಡುಗೆನೂ ಮಾಡ್ತೀರಾ ಮೇಡಮ್ ನೀವು ಅಂತ ಕೇಳಿದ್ದೆ. ಅಯ್ಯೋ ಹೆಣ್ಣಾಗಿ ಹುಟ್ಟಿ ಅಡುಗೆ ಮಾಡಲ್ಲ ಅಂದರೆ ಏನು ಅಂತ ಕೇಳಿದರು. ಆಮೇಲೆ ನಮಗೆಲ್ಲ ನೀವು ಅಂದರೆ ಏನೋ ಒಂದು ಅಟ್ರ್ಯಾಕ್ಷನ್ನು ಅಂತಂದಿದ್ದೆ. ಓ ಅಂತ ನಕ್ಕಿದ್ರು. ಇವ್ರ ಜೊತೆ ಅಷ್ಟೊಂದು ಮಾತಾಡೋ ಸಲಿಗೆ ಇರಲಿಲ್ಲ, ಬಟ್ ತುಂಬ ಆಕರ್ಷಿತಳಾಗಿದ್ದೆ ನಾನು ಬೋಲ್ಡ್ ಸ್ಟೆಪ್ಗಳಿಗೆ. ನೋ ಆಮೇಲೆ ಒಂದು ಬೆಳಗಾವಿನಲ್ಲಿ ನಡೆದ ಸಮ್ಮೇಳನದಲ್ಲಿ ಅವರು ಭಾಷಣ ಮಾಡ್ತಾ, ತಿಪಟೂರಿನ ತಿಪಟೂರು ತುಂಬ ಫೇಮಸ್ಸು ತೆಂಗಿನ ಮರಕ್ಕೆ, ತಿಪಟೂರಿನ ತೆಂಗಿನ ಮರದ ತೆಂಗಿನಕಾಯಿ ಗಾತ್ರದ ಮೊಲೆ ಉಳ್ಳವಳು ಅನ್ನೋದು ಹೆಣ್ಣು ಮಗಳಿಗೆ ಕಾಂ ಕಾಂಪ್ಲಿಮೆಂಟು ಅಂತ ಮಾತಾಡ್ತಾಯಿದ್ರು. ಅಲ್ಲಿರೋ ಗಂಡಸರು ಲೇಖಕರೆಲ್ಲ ಸ್ಟನ್ನಾಗ್ಬಿಟ್ರು, ಇವರು ಯಾವ ಥರ ಹೇಳ್ತಾ ಇದ್ದಾರೆ ಅವರು ಅಂಥೇಳಿ. ಗೀತಾ ನಾಗಭೂಷಣ ಈ ಥರ ಬರೀತಾಯಿದ್ರು. ಹಾಗೆ ಆಮೇಲೆ ಇಲ್ಲಿ ಕೂ ಹೇಳಿದೆ ನಾನು ತಲೆ ಸ್ನಾನ ಮಾಡಿ ಕೂತಿದ್ರು ಅಂತ. ಸುತ್ತ ನಮ್ಮ ಲೇಖಕಿಯರೆಲ್ಲ ಸೇರ್ಕೊಂಡ್ರೆ ನಾನು ಸೇರ್ಕೊಂಡು ನೋಡ್ತಾಯಿದ್ದೆ. ಆಮೇಲೆ ಕೈನಲ್ಲಿ ಒಂದು ಪುಸ್ತಕ ಇತ್ತು, ಏನು ಅಂತ ಆ ಪುಸ್ತಕ ಏನು ಅಂತ ನೋಡ್ತಾಯಿದ್ದೆ. ಆಮೇಲೆ ಅವರೇ ತೋರಿಸಿದ್ರು, ಬಿತ್ತಿ, ಭೈರಪ್ಪ ಅವರು ಬಿತ್ತಿ ರಾತ್ರಿಯೆಲ್ಲ ಓದ್ತಾಯಿದ್ದೀನಿ, ರಾತ್ರಿಯಿಂದ ಓದ್ತಾಯಿದ್ದೀನಿ, ಅದಕ್ಕೆ ಕೈನಲ್ಲೇ ಇದೆ ಅಂತ.
ಓಹೋ, ಭೈರಪ್ಪ ಅವ್ರ ಪುಸ್ತಕ ಓದುವಷ್ಟು ಆಸಕ್ತಿನೂ ಇವ್ರಿಗಿದೆ ಅಂತ. ಹೀಗಾಗಿ ನಾನು ತುಂಬ ಪ್ರಭಾವಿತಳು ಇವರಿಂದ. ಮತ್ತು ಮೊದಲನೇ ಸಲನೇ ದೊಡ್ಡ ಪ್ರಶಸ್ತಿನ ಅವ್ರ ಜೊತೆ ಹಂಚ್ಕೊಂಡಿದ್ದಿದೆಯಲ್ಲ, ಅದು ಕೂಡ ನನಗೆ ತುಂಬ ಮಹತ್ವದ್ದು ಅಂತ ಅನಿಸುತ್ತೆ. ಮತ್ತೇನು ಹೇಳೋದು, ಕನ್ನಡದ ಸ್ತ್ರೀವಾದಿ ಲೇಖಕಿ ಎನ್ನುವ ಹಣೆಪಟ್ಟಿಗೆ ಮಾತ್ರ ಸೀಮಿತ ಆಗೋಲ್ಲ ಅವರು, ಆಡಳಿತಾತ್ಮಕ ಅನುಭವ ಕೂಡ ಇದೆ ಅವ್ರಿಗೆ. ಮತ್ತು ಇವರ ವಿದ್ಯಾರ್ಥಿ ಒಬ್ಬ ಬಸವರಾಜು ಅಂತಿರ್ಬೇಕು ಅವನ ಹೆಸರು, ಅವನು ನನ್ನ ಕೃತಿಗಳ ಬಗ್ಗೆ ಪಿ ಎಚ್ ಡಿ ಮಾಡ್ದ. ಇನ್ನೂ ವಿದ್ಯಾರ್ಥಿ ಸರಿಯಾಗಿ ಗ್ರಹಿಸೋಕ್ಕಾಗಿಲ್ಲ ಅಂತೂ ಏನೋ ಒಂದು ನನ್ನ ಕೃತಿ ಬಗ್ಗೆನೂ ಒಬ್ಬರೇ ಯಾಕೆ ಈಗ ಒಂದು ಐದಾರು ಜನ ಮಾಡಿದ್ದಾರೆ. ಬಟ್ ಯಾರಿಗೂ ಇನ್ನೂ ಎಮ್ ಎ ಪಾಸ್ ಮಾಡಿ ಬಂದಿರ್ತಾರೆ, ಅವ್ರಿಗೇನು ವಿಮರ್ಶೆ ಮಾಡೋಕ್ಕೆ ಬರುತ್ತೆ, ಅವ್ರಿಗೆ ಏನು ಗ್ರಹಿಸೋಕ್ಕಾಗತ್ತೆ, ಅವ್ರ ಸ್ತ್ರೀವಾದವನ್ನು ಗ್ರಹಿಸೋಕ್ಕಾಗತ್ಯಾ ಅಥವಾ ಪೌರಾಣಿಕ ಸ್ತ್ರೀ ಪಾತ್ರಗಳನ್ನು ಗ್ರಹಿಸೋಕ್ಕಾಗತ್ತಾ ಅಂತನ್ನುವ ನಿರಾಶೆ ಒಂದು ಕಡೆ. ಒಂದು ನನ್ನ ಬಗ್ಗೆನೂ ಬಂದು ಅಲ್ಲೇ ಒಂದಿಷ್ಟು ಪಟ್ಟಿ ಮಾಡೋದಕ್ಕೆ ಬೇಕಾದ್ರೆ ಹೇಳೋದಕ್ಕೆ ಅಂತ ಒಂದು ಕಡೆ. ಇಷ್ಟು ಮಟ್ಟಿಗೆ ಮಲ್ಲಿಕಾ ಘಂಟಿ ಅವರು ಭಾಳ ಹೆಸರುವಾಸಿಯಾದಂತಹ ಮತ್ತು ಸ್ತ್ರೀವಾದಿ ಲೇಖಕಿ ಅಂತ ಹೇಳಬಹುದು. ನಮಸ್ಕಾರ.